ಕೋಲಾರ ಜಿಲ್ಲೆಗೆ ಬಂದಿದ್ದೀವಿ. ಕೋಲಾರ ಜಿಲ್ಲೆಯಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಒಂದು 50 ಜನಕ್ಕೆ ಮಕ್ಕಳಿಗೆ ಹೆಲ್ತ್ ಇನ್ಶೂರೆನ್ಸನ್ನು ಮಾಡಿಸ್ತಾ ಇದ್ದಾರೆ, ಹೆಲ್ತ್ ಕಾರ್ಡನ್ನು ಮಾಡಿಸ್ತಾ ಇದ್ದಾರೆ. ಅದು 25,000 ರೂಪಾಯಿ ಬೆಲೆ ಬಾಳುವಂಥ ಹೆಲ್ತ್ ಕಾರ್ಡು ಸತೀಶ್ ಕುಮಾರ್ ಎಂ ಅವರು ಮಾಡಿಸ್ತಾ ಇರೋದು. ಅವರ ಸ್ಪಾನ್ಸರು. karnataka ದಲ್ಲಿ ಮೊದಲ ಬಾರಿಗೆ ಆರಂಭವಾಗಿರುತ್ತದೆ. ಇಡೀ karnataka ದಲ್ಲಿ ಎಲ್ಲ ಕಡೆಯೂ ಕೂಡ ಆರಂಭ ಮಾಡಬೇಕು ಅಂತ wrightnews ಜೊತೆಗೆ 1 ರುಪಿ ಚಾರಿಟಿ ಫೌಂಡೇಶನ್ ಕೂಡ ನಿಂತಿರುವಂಥದ್ದು. ಹಾಗಾಗಿ ಆ ಎಲ್ಲ ಮಕ್ಕಳಿಗೆ ಸ್ಪಾನ್ಸರ್ ಮಾಡಿರುವಂಥ ಸತೀಶ್ ಕುಮಾರ್ ಅವರಿಗೆ ಸ್ಪೆಷಲ್ ಆಗಿ ಒಂದು ಥ್ಯಾಂಕ್ಸನ್ನು ಹೇಳ್ತಾ ಇದ್ದೀನಿ. ಹೇಗೆ ಅವ್ರು ಮಾತಾಡ್ತಾ ಹೇಳ್ತಾರೆ, ಫಸ್ಟು ಆರೋಗ್ಯ ಇಂಪಾರ್ಟೆಂಟು, ಆರೋಗ್ಯ ಆದಮೇಲೆ ತಾನೇ ಓದು ಅಂತ ಬರೋದು, ಅವ್ರು ಚೆನ್ನಾಗಿದ್ರೆ. ಹಾಗಾಗಿ ಇವತ್ತು ಎಷ್ಟೋ ಮಕ್ಕಳಿಗೆ 5,000 ರೂಪಾಯಿ ಕೂಡ ತಂದೆ ತಾಯಿಗಳಿಗೆ ಕೈಲಿ ಇರಲ್ಲ. ಅಂಥದ್ರಲ್ಲಿ ಈ ಕಾರ್ಡ್ ಕೊಟ್ಟಾಗ 25,000 ರೂಪಾಯಿ ಒಂದು ವರ್ಷಕ್ಕೆ ಅದು ಜೇಬಲ್ಲಿ ಇದ್ದಂಗೆ ಆಗುತ್ತೆ. ಮಕ್ಕಳಿಗೆ ಏನಾದರೂ ಅಡ್ಮಿಟ್ ಆಯಿತು ಅಂದರೆ ಇದಕ್ಕೆ ಫ್ರೀಯಾಗಿ ನಿಮಗೆ ಆ ಇನ್ಶೂರೆನ್ಸ್ ಕಾರ್ಡ್ ತೋರಿಸ್ಬಿಟ್ಟು ಬಳಕೆ ಮಾಡ್ಕೊಂಡು ಬರ್ಬೋದು. ಇವಾಗ ನಿಮ್ಮ ಸ್ಕೂಲ್ಗೆ ನಾವು ಭೇಟಿ ಮಾಡಿದ್ವಿ ಬೆಂಗಳೂರಿಂದ ಬಂದು. ಹಾಗೆ ಒಂದಷ್ಟು ಜನಕ್ಕೆ ನೀವು ಹೆಲ್ತ್ ಕಾರ್ಡನ್ನು ಮಾಡಿಸ್ಕೊಡುವಂಥ ಕೆಲಸವನ್ನು ನೀವು ಮಾಡಿದ್ರಿ. ಒಂದು ಹ್ಯುಮ್ಯಾನಿಟಿ ಇದೆ, ಮನುಷ್ಯನಿಗೆ ಹ್ಯುಮ್ಯಾನಿಟಿ, ಬಿಸ್ನೆಸ್ ಒಂದು ಪಾರ್ಟ್ ಇರ್ಬೋದು, ಬಟ್ ಆತ್ಮಸಾಕ್ಷಿ ಅಂತ ಒಂದಿರುತ್ತೆ, ಆತ್ಮತೃಪ್ತಿ ಅಂತ ಒಂದಿರುತ್ತೆ. ಸೊ ಆ ತೃಪ್ತಿಗೋಸ್ಕರ ನೀವು ಒಂದಷ್ಟು ಜನಕ್ಕೆ ಇನ್ಶೂರೆನ್ಸ್ ಕಾರ್ಡನ್ನು ಮಾಡಿಸ್ಕೊಟ್ರಿ. ಸೊ ಹೇಗೆ ಅನಿಸುತ್ತೆ ಸರ್ ಆ ಅಪ್ರೋಚ್ ಮಾಡಿದಾಗ ನಿಮಗೆ?
ಸರ್, ನನಗೆ ಖುಷಿ ಆಯಿತು. ಈಗೇನಾಯಿತು, ಸಡನ್ನಾಗಿ ಒಂದು ಸರಿ ನಾವು ಬೆಂಗಳೂರಲ್ಲಿ ನಮ್ಮ ಸ್ನೇಹಿತರ ಜೊತೆ ನಾವು ಕೃಷ್ಣಮೂರ್ತಿಯವ್ರ ಜೊತೆ ಹೋಗ್ತಾ ಇರ್ಬೇಕಾದ್ರೆ ಅವ್ರು ಯಾವುದೋ ವಿಷಯಕ್ಕೆ ಏನೋ ವಿಷಯ ಬಂದಾಗ ತೆಗೆದ್ರು, ಈ ಥರ ಇನ್ಸೂರೆನ್ಸು ಅನ್ನೋದು ತೆಗೆದ್ರು.
ಹ್ಞೂ ಹ್ಞೂ ಹ್ಞೂ
ಯಾವ ಥರ ಸರ್ ಇದು ಅಂತ ನನಗೊಂದು ಕ್ಯೂರಿಯಾಸಿಟಿ ಬಂತು.
ಹ್ಞೂ ಹ್ಞೂ
ಇಲ್ಲ, ಪ್ರತಿ ಮಕ್ಕಳಿಗೂ ಒಂದು ಆರೋಗ್ಯ ವಿಮಾ ಪಾಲಿಸಿ ಅಂತ ಮಾಡಿಸಿದ್ರೆ
ಹ್ಞೂ
ತುಂಬ ನಾಮಿನಲ್ ಅಮೌಂಟ್ ಇರುತ್ತೆ, ಅದನ್ನು ಮಾಡಿಸಿದ್ರೆ ಬಡ ಮಕ್ಕಳಿಗೆಲ್ಲ ಅನುಕೂಲ ಆಗುತ್ತೆ.
ಹ್ಞೂ
ಈ ಥರ ನಾವು ಬೇರೆ ಶಾಲೆಗಳಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂದರು.
ಓಕೆ. ಹ್ಞೂ
ನಾನು ಅದನ್ನು ಪೂರ್ತಿ ವಿವರಣೆ ಕೇಳೋಕೆ ಹೋಗಲಿಲ್ಲ.
ಹ್ಞೂ
ಆರೋಗ್ಯ ವಿಮೆ ಅಂದಿದ ತಕ್ಷಣ ಸರ್ ನಮ್ಮ ಶಾಲೆ ಮಕ್ಕಳಿಗೂ ಮಾಡಿಬಿಡಿ ಅಂತಂದೆ.
ಓಕೆ. ಹ್ಞೂ ಹ್ಞೂ
ಏನು ಬೇರೆ ನಾನು ಕೇಳೋಕ್ಕೆ ಹೋಗಲಿಲ್ಲ.
ಹ್ಞೂ
ಏನಕ್ಕಂದರೆ ಅತಿ ಮುಖ್ಯವಾಗಿ ಬೇಕಾಗಿರೋದು ನಮಗೆ ಆರೋಗ್ಯ.
ಆರೋಗ್ಯ ಫಸ್ಟು. ಹಾಂ,
ಆರೋಗ್ಯ. ಈ ಪಾಪ ಏನಾಗುತ್ತೆ, ಈ ನಾವು ಜೀವನ ಪೂರ್ತಿ ದುಡಿದು ಒಂದು ತೋಟನೋ ಅಲ್ಲ, ಒಂದು ತೋಟನೋ ಒಂದು ಮನೆಯೋ ಒಂದೇನೋ ಸಣ್ಣದೊಂದು 1,50,000ದಲ್ಲಿ ಒಂದು ಸೈಟೋ ಏನೋ ಒಂದು ತಗೊಂಡಿರ್ತಾರೆ ಹಳ್ಳಿಗಳಲ್ಲಿ.
ಕಾಯಿಲೆ ಬಂದುಬಿಟ್ರೆ ಹ್ಞೂ
ಮಕ್ಕಳಿಗೆ ಏನಾದರೂ ಕಾಯಿಲೆ ಬಂತು ಅಂದರೆ ಅದನ್ನು ಮಾರ್ಬಿಟ್ಟು ಆರೋಗ್ಯ ಕೊಡ್ಸೋಕೆ ಹೋಗ್ತಾರೆ.
ಹ್ಞೂ ಹ್ಞೂ
ಅದ್ರ ಬದಲು ಅದಕ್ಕೆ ಆರೋಗ್ಯಕ್ಕೆ ಒಂದು ವಿಮೆ ಮಾಡಿಸಿದ್ರೆ ಸರ್ ವಿಮಾ ಪಾಲಿಸಿಯವರು ದುಡ್ಡು ಕೊಡ್ತಾರೆ, ಆರೋಗ್ಯ ಉಳಿತದೆ, ಪ್ರಾಪರ್ಟಿನೂ ಉಳಿತದೆ.
ಕರೆಕ್ಟ್ ಕರೆಕ್ಟು. ಹ್ಞೂ ಆ ಪ್ರಾಪರ್ಟಿನ ಹಾಗೆ ಉಳ್ಕೊಳ್ಳುತ್ತೆ. ಹೌದು. ಹ್ಞೂ ಹ್ಞೂ ನೆಕ್ಸ್ಟ್.
ಕೃಷ್ಣಮೂರ್ತಿಯವರು ನಮ್ಗೆ ಮಾರ್ಗದರ್ಶನ ನೀಡಿದರು, ಈ ಥರ ಮಾಡ್ಬೋದು ಸರ್ ಅಂತ.
ಹ್ಞೂ
ಹಂಗಾಗಿ ನಾನು ಓದಿರೋ ಶಾಲೆ ಮಕ್ಕಳಿಗೆ ನಾನು ಕೊಡಿಸ್ಬೇಕು ಅಂತ ನನಗೆ ಆಸೆ ಆಯಿತು ನಮ್ಮೂರಿನಲ್ಲಿ.
ಹ್ಞೂ ಹ್ಞೂ
ಹಂಗಾಗಿ ನಮ್ಮ ಶಾಲೆಯಲ್ಲಿ ಓದಿರೋರು ತುಂಬ ಜನ ಒಳ್ಳೆ ಒಳ್ಳೆ ಅಧಿಕಾರಿಗಳಾಗಿದ್ದಾರೆ ಆಗಿದ್ದಾರೆ.
ಹ್ಞೂ ಆಗಿದ್ದಾರೆ ಈ ಶಾಲೆಯಿಂದ.
ನಮ್ಮ ಸೋದರ ಮಾವನೇ ಒಬ್ಬರು ನಮ್ಮ ಶಾಲೆಯಲ್ಲಿ ಓದಿ ಆದಿಚುಂಚನಗಿರಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತ ಒಂದು ತಾಂತ್ರಿಕ ಮಹಾವಿದ್ಯಾಲಯಕ್ಕೆ ಇಡೀ ಒಂದು ಕ್ಯಾಂಪಸ್ಗೆ ಅವರೇ ಪ್ರಿನ್ಸಿಪಾಲ್ರಿದ್ದಾರೆ.
ಹ್ಞೂ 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 ಓ, ಹ್ಞೂ ನೀವು ಇಲ್ಲೇ ಓದಿದ್ದು?
ನಮ್ಮ ಶಾಲೆಯಲ್ಲಿ ಓದಿದ್ದವರು. ಆಮೇಲೆ ನಮ್ಮ ಇನ್ನೊಬ್ಬ, ನಾವು ಅದೇ ಶಾಲೆಯಲ್ಲಿ ಓದಿದ್ದು. ಆಲ್ಮೋಸ್ಟು ನಮಗೆ ಟೀಚರ್ಸೂ ಒಂದಿಬ್ಬರು ಮೂರು ಜನ ಅವ್ರಿಗೂ ಇದ್ದವರೇ ನಮಗೂ ಇದ್ದರು, ಇದ್ದಾರೆ.
ಹೌದಾ, ಈಗಲೂ ಇದ್ದಾರಾ?
ಆದರೆ ನಮ್ಮ ಇನ್ನೊಬ್ಬರು ನಮ್ಮ ದೊಡ್ಡ ಮಾವ ಸೋದರ ಮಾವ ಇದ್ದಾರೆ.
ಹ್ಞೂ
ಅವರು ಸೆಕ್ರೆಟರಿಯೇಟ್ ಸರ್ವೀಸಲ್ಲಿ ತುಂಬ ಹೆಸರು ಮಾಡಿದ್ದಾರೆ.
ಹ್ಞೂ
ಇಡೀ ವಿಧಾನಸೌಧದಲ್ಲಿ ಅವರು ಅವ್ರ ಹೆಸ್ರು ಹೇಳಿದರೆ ನೀವು ಗೊತ್ತಿಲ್ಲ ಅನ್ನೋ ಮಾತೇ ಇಲ್ಲ.
ಹ್ಞೂ ಹ್ಞೂ
ನಮ್ಗದೊಂದು ಹೆಮ್ಮೆ. ನಾವು ಬೆಂಗಳೂರಲ್ಲಿ ಅಂಗಡಿ ಇದ್ದಾಗ ನಮ್ಮದು ಯಾರೇ ಅಧಿಕಾರಿಗಳು ನಮ್ಮ ಅಂಗಡಿಗೆ ಬಂದ್ರೂ ಆಫೀಸರ್ಸು, ಒಳ್ಳೆ ಕ್ಲಾಸ್ 1 ಆಫೀಸರ್ಸ್ ಆಗ್ಬೋದು, SDC level, FDC ಲೆವೆಲಲ್ಲಿ ಯಾರೇ ಬಂದ್ರೂ ಈ ಥರ ನಮ್ಮ ಮಾವ ವಿಧಾನಸೌಧದಲ್ಲಿ ಇದ್ದಾರೆ ಅಂದರೆ, ಹೌದಾ ಏನು ಹೆಸರು ಅಂತಾರೆ.
ಓಕೆ, ಇದ್ದಾರೆ ಅಂದರೆ
ಈ ಥರ ಸಿಟಿ ನಾರಾಯಣಸ್ವಾಮಿ ಇವರು ಅಂತಂದರೆ ಗೊತ್ತು ಗೊತ್ತು ಅಂತಾರೆ. ಆಮೇಲೆ ಫೋಟೋ ತೋರಿಸ್ಬಿಟ್ಟು ಕೇಳಿದ್ರೆ, ಹಾಂ ಇವ್ರು ತುಂಬ ಸರಿ ನೋಡಿದ್ರೆ ನೀವು ಭಾಳ ಬ್ರಿಲಿಯಂಟ್ ಆಫೀಸರು, ವಿಷಯ ಶ್ರೀಮಂತಿಕೆ ಇರೋರು, ಎಲ್ರಿಗೂ ಗೊತ್ತಿರೋರು ಇವರು ಅಂತ ಹೇಳ್ತಾರೆ. ಹಂಗಾಗಿ ನಮಗೆ ಖುಷಿ, ಅವ್ರು ಹಂಗೆ ಹೇಳ್ದಾಗ ನಮಗೇನೋ ಒಂಥರ ಖುಷಿ, ಹಂಗೆ ಆ ಹೆಮ್ಮೆ.
ಹೆಮ್ಮೆ ಅಲ್ವಾ ಸರ್?
ಹಂಗಾಗಿ ಬಂದವ್ರನ್ನೆಲ್ಲ ನಾವು
ನಮ್ಮೂರಲ್ಲೇ ಓದಿರೋರು ವಿಧಾನಸೌಧದಲ್ಲಿ ಇದ್ದಾರೆ ಅಂದರೆ ಅದೊಂದು ಹೆಮ್ಮೆ.
ಹಾಗಾಗಿ ಬಂದವ್ರನ್ನೆಲ್ಲ ನಾವು ಆ ಥರ ಕೇಳಿ ನಾವು ಖುಷಿ ಪಡ್ತಾಯಿದ್ವಿ. ಆಮೇಲೆ ಅವರು ಅದೇ ಥರನೇ ಭಾಳ ವಿಷಯ ಅರ್ತಿದ್ದಾರೆ.
ಎಸ್ ಸರ್, ಓಕೆ, ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ, ಎಲ್ಲರೂ ಮೆಚ್ಚೋ ಹಾಗೆ, ದೇವ್ರ ಮೆಚ್ಚೋ ಹಾಗೆ ಕೆಲಸ.
ಕೆಲಸ ಹಾರ್ಡ್ ವರ್ಕು, ತುಂಬ ಹಾರ್ಡ್ ವರ್ಕು, ತುಂಬ ಹಾರ್ಡ್ ವರ್ಕು.
ಓಕೆ,
ಈ ಥರ ಎಲ್ಲ ಇನ್ನೊಬ್ಬರು ಮಧ್ಯದವರು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸಲ್ಲಿ ಏನು ಇದ್ದಾರೆ, ಅವರು ಎಲ್ಲ ಒಳ್ಳೆ ಎಜುಕೇಟೆಡ್ಸು, ಎಲ್ಲ ಇದೇ ಶಾಲೆಯಲ್ಲಿ ಓದಿರೋರು.
ಹ್ಞೂ
ಆಮೇಲೆ ಇನ್ನು ಊರಿನಲ್ಲಿ KSRTC, ಆಮೇಲೆ KEB, ಬೆಸ್ಕಾಮು, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಇದ್ದಾರೆ.
ಹ್ಞೂ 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 okay, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಇದ್ದಾರೆ ವಿದ್ಯಾವಂತರಾಗಿ.
ಹೌದೌದು, ಇದೇ ಶಾಲೆಯಲ್ಲೇ ಓದಿರೋರು.
ಓಕೆ, ಸೊ ಹಾಗಾಗಿ ಅದೇ ಶಾಲೆಗೆ ನೀವು ಹೆಲ್ತ್ ಕಾರ್ಡ್ ಮಾಡಿಸ್ಕೊಡ್ಬೇಕು ಅಂತ ನೀವು ಮುಂದೆ ಬಂದ್ರಿ.
ಅದು ಅದೇ ಹೌದು ಹೌದು. ಅತಿ ಹೆಚ್ಚು ಸರ್ ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಿರೋರು ಆಫೀಸರ್ಸ್ ಇರೋದು.
ಓಕೆ,
ನೀವು ಖಾಸಗಿ ಶಾಲೆಯಲ್ಲಿ ಓದಿರೋರು ಎಲ್ಲನೂ ಇಂಜಿನಿಯರ್ಸು, ಆಮೇಲೆ ಈ ಕಂಪ್ನಿಗಳಿಗೆ ಹೋಗ್ತಾ ಇರೋರು ಇದ್ದಾರೆ.
ಇಂಜಿನಿಯರ್ಸ್ಗಳು ಅದು ಇದನ್ನು ಮಾಡ್ಕೊಂಡಿದ್ದಾರೆ. ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಒಳ್ಳೆ ಉನ್ನತ ಉನ್ನತ ಹುದ್ದೆಯಲ್ಲಿ ಇರೋರೆಲ್ಲನೂ ಸರ್ಕಾರಿ ಶಾಲೆಯಲ್ಲಿ ಓದಿರೋರೆ.
ಹ್ಞೂ ಬೇಸ ಸರ್ಕಾರಿ ಶಾಲೆನೇ ಆಗಿರುತ್ತೆ.
ಸರ್ಕಾರಿ ಮಲ್ಟಿಪಲ್ ನಾಲೆಡ್ಜ್ ಅಲ್ಲೇ ಬೆಳೆಯೋದು ನಿಮಗೆ.
ಓಕೆ,
ಮಲ್ಟಿಪಲ್ ನಾಲೆಡ್ಜ್, ಎಲ್ಲ ಸ್ಕಿಲ್ಲು, ಎಲ್ಲ ಒಂದು ಇದನ್ನು ನಿಮಗೆ ಸರ್ಕಾರಿ ಶಾಲೆಯಲ್ಲೇ ಬೆಳೆಯೋದು.
ಹ್ಞೂ
ನೀವು ಖಾಸಗಿ ಶಾಲೆಗಳಲ್ಲಿ ಒಂದು ಥೀಮ್ ಇಟ್ಕೊಂಡು, ಒಂದು ಸಬ್ಜೆಕ್ಟ್ ಇಟ್ಕೊಂಡು ಆ ಒಂದು ಅಷ್ಟೇ ಹೋಗ್ತಾ ಇದ್ದಾರೆ.
ಕರೆಕ್ಟ್. ಒಂದು ಸಬ್ಜೆಕ್ಟ್ ಒಂದು ತಿಂಗಳು ಡೈರೆಕ್ಟಾಗಿ ಹೋಗ್ತಾ ಇರ್ತಾರೆ ಅಷ್ಟೇ, ಆ ಕಡೆ ಈ ಕಡೆ ಎಲ್ಲ ತಿರುಗಿ ನೋಡಲ್ಲ.
ಅವ್ರಿಗೆ ನೋಡಲ್ಲ.
ಹಾಂ, ಇವ್ರು ಮಲ್ಟಿ ಟ್ಯಾಲೆಂಟ್.
ಮಲ್ಟಿ ಟ್ಯಾಲೆಂಟು ನೀವು.
ನಾನು ಸರ್ಕಾರಿ ಶಾಲೆಯಲ್ಲಿ ಓದಿದ್ದು.
ಹೌದು, ಹಂಗೆ ಈ ಒಂದು ಈ ವ್ಯವಸಾಯ ಇರ್ಬೋದು, ಅಥವಾ ಒಂದು ಆಟ ಪಾಠ ಇರ್ಬೋದು, ಆಮೇಲೆ ಬೇರೆ ಇನ್ಯಾವ ಯಾವುದೇ ಒಂದು ಆಟೋಮೊಬೈಲ್ಗೆ ಸಂಬಂಧಪಟ್ಟಿದ್ದಿರ್ಬೋದು, ಒಂದು ಪ್ರತಿಯೊಂದು ತಿಳುವಳಿಕೆನೂ ಬರೋದು ನಿಮಗೆ ಸರ್ಕಾರಿ ಶಾಲೆಯಲ್ಲಿ.
ಹ್ಞೂ ಹ್ಞೂ ಎಲ್ಲ ಆ್ಯಕ್ಟಿವಿಟಿಯಲ್ಲೂ ಇರ್ತಾರೆ ಅವರು. ಹ್ಞೂ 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 ಎಸ್ ಸರ್, ಎಸ್, ನೀವು ಕೂಡ ಅದರಲ್ಲೇ ಓದಿದ್ದು.
ಹೌದು.
ಎಸ್, ಹಾಗಾಗಿ ಈಗ ಹೆಲ್ತ್ ಇನ್ಶೂರೆನ್ಸ್ ಕಾರ್ಡ್ ಅಂತ ಮಾಡಿಸಿದ್ರಿ, ಇವಾಗ ಎಷ್ಟು ಮಾಡಿಸಿದ್ದೀರಾ? ಸೊ ಮುಂದೆ ಏನಾದ್ರು ದೊಡ್ಡ ಮಟ್ಟ ಮಾಡುವಂಥ ಪ್ಲಾನ್ ಇದೆಯಾ?
ಸರ್, ಈಗ ನಮ್ಮೂರಿನ ಶಾಲೆ ಮಕ್ಕಳಿಗೆ ನಾವು ಮಾಡಿಸಿದ್ದೀವಿ.
ಹ್ಞೂ
ಈ ವರ್ಷ ಇವರು ಯಾರು ಎಷ್ಟು ಬೆನಿಫಿಟ್ಟು ಏನೇನು ಎಲ್ಲ ತಗೊಳ್ತಾರೆ, ಇದು ಅನುಕೂಲ ಹೇಗೆ ಬರುತ್ತೆ, ಇದೆಲ್ಲ ನಾವು ಒಂದು ಕೂಲಂಕುಷವಾಗಿ ನೋಡಿ ಒಂದು ಅಂದರೆ ಇದು ಫಸ್ಟ್ ಈ ವರ್ಷ ಹೇಗೆ ವರ್ಕ್ ಆಗ್ತಾಯಿದೆ, ಅನುಕೂಲ ಆಯ್ತಾ ಇದು ಪೇರೆಂಟ್ಸ್ಗೆ, ಅವ್ರು ಖುಷಿಪಟ್ರ, ಆಮೇಲೆ ಅವ್ರಿಗೇನಾದ್ರು ಸೇವ್ ಆಯಿತಾ ಎಲ್ಲ ನೋಡಿಕೊಂಡು ಒಂದು 14-15 ಹಳ್ಳಿಗೆ ನಮ್ಮ ಹೋಬಳಿನಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ಯೂಚರ್ಗೆ.
ಹ್ಞೂ ಹ್ಞೂ ಅದೇ ಫಸ್ಟ್ ನೋಡಬೇಕು ಅದು ಹೇಗೆ ಬಳಕೆಗಾಗತ್ತೆ. ಹ್ಞೂ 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 ಓಕೆ, ಇನ್ ಫ್ಯೂಚರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಈ ಸರ್ವಿಸ್ ಎಲ್ಲ ನೋಡಿದ್ಮೇಲೆ ಫೈನ್ ಸರ್.
ಈ ವರ್ಷ ನೋಡ್ಬಿಟ್ಟು ನೆಕ್ಸ್ಟ್ ಇಯರಿಂದ ಒಂದು 14-15 ಹಳ್ಳಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ
ಅದು ದೇವರು ನಮಗೆ ಅದೇ ಒಂದು ದಾರಿಲಿ ಹೋಗ್ತಾಯಿದ್ರೆ ಖಂಡಿತ ನಾವು ಮಾಡ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ.
ಓಕೆ, ಖಂಡಿತ ಬಿಡಿ ಸರ್, ನಿಮ್ಗೆ ಒಳ್ಳೆ ಹೃದಯ ಇದೆ, ಒಳ್ಳೆ ಮನಸ್ಸಿದೆ, ಮಾಡ್ತೀರಿ ಖಂಡಿತ.
ಮಾಡೋಣ, ಅದರಲ್ಲಿ ಏನಿಲ್ಲ. ನಿಮ್ಮ ಸಹಕಾರ ಇರಬೇಕು. ಆಮೇಲೆ ಕೃಷ್ಣಮೂರ್ತಿಯವರು ಒಳ್ಳೆಯ ಮಾರ್ಗದರ್ಶನ ನೀಡಿದ್ದಾರೆ, ಹಂಗಾಗಿ ಮಾಡೋಣ ಸರ್.
ಎಸ್ ಸರ್,
ಎಲ್ಲರಿಗೂ ಒಳ್ಳೇದಾಗಬೇಕಷ್ಟೇ.
ಎಸ್ ಸರ್,
ಬರೀ ನಾವು ಬೆಳ್ಕೊಂಡು ಹೋಗ್ತಾ ಇರೋದಿಲ್ಲ, ನಮ್ಮ ಜೊತೆಲಿ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾಯಿದ್ರೆ ನಾವು.
ಕರ್ಕೊಂಡು ಹೋಗ್ಬಿಡೋಣ. ಅವಲೇ ನಾಯಕ ಆಗೋದು, ಆಗಲೇ ಲೀಡ್ರ್ ಆಗೋದು.
ಕೋಲಾರ ಜಿಲ್ಲೆಯ ಚಂಚಬೆಲೆ ಗ್ರಾಮದ ಸರ್ಕಾರಿ ಶಾಲೆ. ಕೋಲಾರ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ 1 ರುಪಿ ಚಾರಿಟಿ ಫೌಂಡೇಶನ್ ಮತ್ತು wrightnews ಮುಖಾಂತರ ಹೆಲ್ತ್ ಕಾರ್ಡನ್ನು ಮಾಡಿಸ್ತಿರುವಂಥ ಸತೀಶ್ ಕುಮಾರ್ ಅವರಿಗೆ ಒಂದು ಥ್ಯಾಂಕ್ಸನ್ನು ಹೇಳ್ತಾ ಇದ್ದೀನಿ.